Kannada Tantramsha YouTube channel ವೀಕ್ಷಿಸ್ತಿರುವಂತಹ ಎಲ್ಲಾ ವೀಕ್ಷಕರಿಗೂ ನಮಸ್ತೆ. ಸ್ನೇಹಿತರೆ, ಇವತ್ತು ಅಂತಂದ್ರೆ ಫೆಬ್ರವರಿ ಹತ್ತನೇ ತಾರೀಕು ನಾವು ಜಿಮೇಲ್ ಸ್ಟ್ಯಾಂಡರ್ಡ್ ವ್ಯೂ ಇದರ ಮೇಲೆ ವರ್ಕ್ಶಾಪ್ ಕಂಡಕ್ಟ್ ಮಾಡಿದ್ವಿ. ವಿನ್ವಿನಯ ಫೌಂಡೇಶನ್ ಇದರ ಒಂದು ಕೊಲಾಬರೇಷನ್ ಜೊತೆಗೆ ನಾವು ಈ ಒಂದು ವರ್ಕ್ಶಾಪ್ ಮಾಡಿದೀವಿ. ಈ ವರ್ಕ್ಶಾಪ್ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿದ್ವಿ. ಸೊ ಸೊ ತುಂಬಾ ಚೆನ್ನಾಗಿ ನಮ್ಮ ಟ್ರೈನರ್ಸ್ ಮತ್ತೆ ಟ್ರೈನಿಗಳು ತುಂಬಾ ಚೆನ್ನಾಗಿ ನಮಗೆ ಸಹಕಾರ ಮಾಡಿದ್ದಾರೆ. ಸೊ ನಮ್ಮ ಟ್ರೈನೀಸ್ನ ಫೀಡ್ಬ್ಯಾಕ್ ಕೇಳೋಣ ಫಸ್ಟು, ಅವ್ರು ಏನೇನು ಹೇಳ್ತಾರೆ ಅಂತ. ಮೊದಲಿಗೆ ವಿನಯ್ ಆಚಾರ್ಯ ಅವರು ತಮ್ಮ ಅನಿಸಿಕೆಯನ್ನ ತಿಳಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ಕನ್ನಡ ತಂತ್ರಾಂಶ ವಿನ್ವಿನಯ ಫೌಂಡೇಶನ್ ಸಹಭಾಗಿತ್ವದಲ್ಲಿ ಇವತ್ತು ನಮಗೆ ಜಿಮೇಲ್ ಸ್ಟ್ಯಾಂಡರ್ಡ್ ವ್ಯೂ ಹೇಗೆ ಯೂಸ್ ಮಾಡೋದು ಅಂತ ವರ್ಕ್ಶಾಪ್ನ ಕಂಡಕ್ಟ್ ಮಾಡ್ತು. ನನಗೆ ಸ್ಟ್ಯಾಂಡರ್ಡ್ ವ್ಯೂ ಯೂಸ್ ಯೂಸ್ ಮಾಡೋದು ಹೇಗೆ ಅಂತ ಗೊತ್ತೇ ಇರಲಿಲ್ಲ. ಆಗಾಗ ಸ್ಟ್ಯಾಂಡರ್ಡ್ ವ್ಯೂ ಸ್ವಿಚ್ ಮಾಡಿಕೊಂಡು ಸುಮ್ಮನೆ ಡೌ ಅಪ್ ಏರೋ ಡೌನ್ ಏರೋ ಮಾಡಿ ನ್ಯಾವಿಗೇಟ್ ಮಾಡಿ, ಏ ಇದು ನಮ್ಗೆ ಯೂಸ್ ಮಾಡಕ್ ಬರಲ್ಲ ಬಿಡಪ್ಪ ಅನ್ಕೊಂಡಿದ್ದೆ. ಸೊ ಕನ್ನಡ ತಂತ್ರಾಂಶ ನನ್ನ ಮನಸ್ಸಿನಲ್ಲಿದ್ದಂತಹ ಆ ಚಿಂತನೆಯನ್ನ ಹೊರಗಾಕಿದೆ. ಸೊ ಅದಕ್ಕೆ ನಾನು ಮೊದಲನೇದಾಗಿ ಕನ್ನಡ ತಂತ್ರಾಂಶಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನು ಎರಡನೇದಾಗಿ ಟ್ರೈನರ್ಸ್ ಬೆಳಗ್ಗೆಯಿಂದ ಸಂ ಇವ ಸಂಜೆವರೆಗೂ ಬಹಳ ತಾಳ್ಮೆಯಿಂದ ನಾವು ಏನೇ ಡೌಟ್ಸ್ ಕೇಳಿದ್ರು, ಅದು ಸಿಲ್ಲಿ ಆಗಿರ್ಬೋದು, ಕಾಂಪ್ಲೆಕ್ಸ್ ಡೌಟ್ಸ್ ಆಗಿರ್ಬೋದು, ಏನೇ ಕೇಳಿದ್ರು ಬಹಳ ತಾಳ್ಮೆಯಿಂದ ವಿವರಿಸಿದ್ದಾರೆ. ಅದಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಆ ಫೀಡ್ಬ್ಯಾಕ್ ಅಂತಂದ್ರೆ ಆ ಈ ತರದ ವರ್ಕ್ಶಾಪ್ಗಳು ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ನಡೀಲಿ. ಆ ಎಲ್ಲರ ಸಹಕಾರ ಅಂದ್ರೆ ಕನ್ನಡ ತಂತ್ರಾಂಶದ ಮೆಂಬರ್ಸು ಮತ್ತೆ ಅಡ್ಮಿನ್ಸ್ ಇನ್ನು ಇನ್ನೂ ಹೆಚ್ಚಿನ ಆ, ಬೇರೆ ಬೇರೆ ಆಯೋಜನೆಗಳನ್ನು ಹಾಕೊಂಡು ಬೇರೆ ಬೇರೆ ಟೆಕ್ನಾಲಜಿಗಳನ್ನ ಎಕ್ಸ್ಪ್ಲೋರ್ ಮಾಡಿ ನಮ್ಮನ್ನ ಡಿಜಿಟಲ್ ಲಿಟ್ರೇಟ್ಸ್ ಆಗಿ ಇನ್ನೂ ಜಾಸ್ತಿ ಡಿಜಿಟಲ್ ಲಿಟ್ರೇಟ್ಸ್ ಆಗಿ ನಮ್ಮನ್ನ ಮಾಡಬೇಕು ಅಂತ ಕೇಳ್ಕೊತೀನಿ. ಸೊ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಕನ್ನಡ ತಂತ್ರಾಂಶ ಟೀಮ್ಗೆ ಧನ್ಯವಾದಗಳು.
ಓಕೆ, ಧನ್ಯವಾದಗಳು ವಿನಯ್ ಅವರೇ. ಈಗ ಶಿವಕುಮಾರ್ ಇವರು ತಮ್ಮ ಅನಿಸಿಕೆ ಮತ್ತು ಅನುಭವವನ್ನ ಹಂಚ್ಕೋತಾ ಇದ್ದಾರೆ.
ಈ ಸಂಜೆ ಇಲ್ಲಿ ನಮಗೆಲ್ಲ ಇಲ್ಲಿ ಸೇರಿರೋದಕ್ಕೆ ತುಂಬಾ ಸಂತೋಷ ಅನಿಸ್ತಾ ಇದೆ. ಯಾಕೆಂತಂದ್ರೆ ಇವತ್ತಿನ ಇವತ್ತು ನಾವು ಬೆಳಿಗ್ಗೆಯಿಂದ ಫುಲ್ ಗಣಕಯಂತ್ರದಲ್ಲೇ ಮುಳುಗ್ಬಿಟ್ಟಿದೀವಿ. ಅಂದ್ರೆ ಕಲಿಯುವಿಕೆಗೆ ಎಣೆ ಇಲ್ಲ, ಕಲಿಯೋದಕ್ಕೆ ಯಾವತ್ತೂ ಅಂತ್ಯ ಇಲ್ಲ ಅಂತ ಹೇಳ್ತಾರಲ್ಲ, ಅದನ್ನ ನಮ್ಮ ಕನ್ನಡ ತಂತ್ರಾಂಶ ತಂಡದವರು ಪದೇ ಪದೇ ನಿರೂಪಿಸ್ತಾ ಇರ್ತಾರೆ. ಮತ್ತೆ ಆ ದಾರಿಗೆ ನಮ್ಮನ್ನೆಲ್ಲ ಕರೆದೊಯ್ತಾರೆ. ಅಂದ್ರೆ ಇನ್ನು ಕಲಿತಾ ಇರ್ಬೇಕು, ಕಲಿಯೋದನ್ನ ಯಾವತ್ತೂ ನಿಲ್ಲಿಸಬಾರ್ದು ಅನ್ನೋದು ಅನ್ನೋದು ನಮ್ಮ ಕನ್ನಡ ತಂತ್ರಾಂಶದವರ ಒಂದು ಸಂದೇಶ ಆಗಿದೆ. ನೀವು ಕಲಿತಾ ಇದ್ರೆ ನಾವು ಕಲಿಸ್ತಾ ಇರ್ತೀವಿ ಅಂತ ಅವರು ಕೂಡ ಹೇಳ್ತಾ ಇರ್ತಾರೆ. ಅವರು ನಿಮ್ಗೆ ನಿಮಗೆ ಕಲಿಯೋಕೆ ಆಸಕ್ತಿ ಇರೋರಿಗೆ ಅವರು ಅವರೇ ಹುಡ್ಕೊಂಡ್ ಬರ್ತಾರೆ ಎಲ್ಲ. ನೀವು ಯಾವ ತರ ಯಾವ್ಯಾವ ತರ ಕಲಿಸ್ಬೋದು, ಯಾವ್ಯಾವ ತರ ನಮಗೆ ಇವತ್ತು ಏನು ಜಿಮೇಲ್ ಸ್ಟ್ಯಾಂಡರ್ಡ್ ವ್ಯೂ ಹೇಳ್ಕೊಟ್ಟಿದ್ದಾರೆ, ಕಲಿಸ್ತಾ ಇದ್ದಾರೆ. ಇದು ನಮ್ಗೆ ನಾನು ನಾನು ಎಕ್ಸ್ಪ್ಲೋರ್ ಮಾಡಿರ್ಲಿಲ್ಲ ಇದನ್ನ. ಜಿಮೇಲ್ ಸ್ಟ್ಯಾಂಡರ್ಡ್ ವ್ಯೂ ಓಪನ್ ಮಾಡಿದ್ರೆ ಏನು ಸುಮ್ಮನೆ ಸ್ಟಾಪ್ ಆಗ್ಬಿಡ್ತಾ ಇತ್ತು ಕಂಪ್ಯೂಟ್ರು. ಅಯ್ಯೋ ಏನೋ ಜಾಸ್ತಿ ಹ್ಯಾಂಗ್ ಆಯ್ತೋ ಏನು ಕಂಪ್ಯೂಟರ್ ಏನಾಯ್ತೋ ಅಂತ ಯೋಚನೆ ಮಾಡಿ ನಾನು ಯೂಸ್ ಮಾಡ್ತಿರ್ಲಿಲ್ಲ. ಸುಮ್ಮನೆ ಆಗ್ಬಿಟ್ಟು ಬ ಸ್ವಲ್ಪ ಭಯ ಆಗ್ತಾ ಇತ್ತು ನನಗೆ ಜಿಮೇಲ್ ಸ್ಟ್ಯಾಂಡರ್ಡ್ ಯೂಸ್ ಮಾಡ್ಲಿಕ್ಕೆ. ಆದ್ರೆ ಇವತ್ತು ಕನ್ನಡ ತಂತ್ರಾಂಶದವರು ಇವತ್ತೊಂದು ಧೈರ್ಯ ಕೊಟ್ಟಿದ್ದಾರೆ. ಆಮೇಲೆ ಇವತ್ತೊಂದು ಸಿಂಪಲ್ ಟಚ್ ಕೊಟ್ಟು ನಮಗೆಲ್ಲ ಸುಮಾರು ಸುಮಾರು ದೂರ ಕರೆದುಕೊಂಡು ಹೋಗಿದ್ದಾರೆ ಜಿಮೇಲ್ ಸ್ಟ್ಯಾಂಡರ್ಡ್ ವ್ಯೂ ಅಲ್ಲಿ. ಇದರಲ್ಲೆಲ್ಲ ಶಾರ್ಟ್ ಕಟ್ ಕೀಸ್ ಮತ್ತೆ ನಮಗೆ ಮೇ ಜಿಮೇಲ್ ಸ್ಟ್ಯಾಂಡರ್ಡ್ ವ್ಯೂ ಅಲ್ಲಿ ಇನ್ನು ಏನೇನು ಉಪಯುಕ್ತಕರವಾದಂತಹ ಅಥವಾ ಪ್ರಯೋಜನಕಾರಿಯಾದಂತಹ ಮಾಹಿತಿಗಳಿದೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ತಿಳಿಸಿದ್ರು ಕೂಡ ಇನ್ನೂ ಸಾಲದು ನಮ್ಗೆ. ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಾಗಾರ ನಡೆಸಿ ಇನ್ನೂ ಹೆಚ್ಚು ಹೆಚ್ಚು ಜನನ ಇದು ಇದಕ್ಕೆ ಇನ್ವಾಲ್ವ್ ಮಾಡ್ಕೋಬೇಕು ಅಂತ ನಾನು ಕೂಡ ಕನ್ನಡ ತಂತ್ರಾಂಶದವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮುಂದೆ ಮುಂದಿನ ದಿನಗಳಲ್ಲಿ ಇದು ಏನು ಈಗ ಚಾಟ್ ಜಿ ಪಿ ಟಿ ಎಲ್ಲ ಬರ್ತಾ ಇದೆಯಲ್ಲ, ಅದನ್ನು ಕೂಡ ಎಲ್ಲರಿಗೂ ಕಲಿಸಿದ್ರೆ ನಮ್ಮ ಕಮ್ಯುನಿಟಿ, ನಮ್ಮ ಸಮುದಾಯದವರು ಕೂಡ ಸಾಮಾನ್ಯರಂತೆ ಬದುಕಿ ಬಾಳಿ ತೋರಿಸ್ತಾರೆ. ಆಮೇಲೆ ಸಾಮಾನ್ಯರಿಗೆ ಏನು ಕಮ್ಮಿ ಇಲ್ಲ ಅನ್ನೋದನ್ನ ಮತ್ತೆ ಮತ್ತೆ ಹೆಚ್ಚು ನಿರೂಪಿಸಿದಂಗಾಗುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಧನ್ಯವಾದಗಳು ಶಿವಕುಮಾರ್ ಅವರೇ. ಈಗ ವೇದ ಅವರು ತಮ್ಮ ಅನಿಸಿಕೆ ಹಾಗೂ ಅನುಭವವನ್ನು ಹಂಚ್ಕೋತಾ ಇದ್ದಾರೆ.
Good evening one and all. First of all ನಂಗೆ ತುಂಬಾ ಖುಷಿ ಆಗ್ತಿದೆ, ಯಾಕೆಂದ್ರೆ ಇವತ್ತು ಕನ್ನಡ ತಂತ್ರಾಂಶ ಹಾಗೂ ವಿನ್ವಿನಯ ಫೌಂಡೇಶನ್ ಅವರ ಕೊಲಾಬ್ರೇಷನ್ ಅಲ್ಲಿ ಇವತ್ತು ನಾವೆಲ್ಲ ಜಿಮೇಲ್ ಸ್ಟ್ಯಾಂಡರ್ಡ್ ವ್ಯೂ ವರ್ಕ್ಶಾಪ್ ಗೆ ಬಂದಿದ್ದು. ಅಂಡ್ ಇನ್ನೊಂದೇನು ಅಂದ್ರೆ, ನಾನು ಇದು ನನ್ ಅಷ್ಟು ಅಪ್ಡೇಟ್ ತಿಳ್ಕೊಂಡೇ ಇರ್ಲಿಲ್ಲ ಇದ್ರ ಬಗ್ಗೆ. ಅಂದ್ರೆ ಇದು ಸ್ಟಾಪ್ ಆಗುತ್ತೆ ಅಂಡ್ ನಾವು ಸ್ಟ್ಯಾಂಡರ್ಡ್ ವ್ಯೂಗೆ ಶಿಫ್ಟ್ ಆಗ್ಬೇಕು, ಇದನ್ನ ಕಲ್ತ್ಕೋಬೇಕು ಅಂತ ನಾನು ಇದ್ರ ಬಗ್ಗೆ ಕಾನ್ಸಂಟ್ರೇಟೇ ಮಾಡಿಲ್ಲ. ಹಂಗಾಗಿ ಇದ್ರ ಬಗ್ಗೆ ನಂಗೆ ಏನೂ ಐಡಿಯಾ ಇರ್ಲಿಲ್ಲ. ಸೊ ಹಾಗಾಗಿ ನಾನು ಇವತ್ತು ತುಂಬಾ ಕಲ್ತ್ಕೊಂಡೆ. ಇನ್ನೊಂದು ಏನ್ ಹೇಳ್ಬೇಕಂದ್ರೆ, ಇವಾಗ ನಮಗೆ ಇವ್ರು ಇಷ್ಟು ಕಲ್ಸಕ್ಕೆ, ಸೊ ಅವರು ಬ್ಯಾಕ್ ಗ್ರೌಂಡ್ ಅಲ್ಲಿ ಇವತ್ತು ಒಂದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಇಷ್ಟು ಪ್ರೋಗ್ರಾಮ್ ಆಗಿದೆ, ಬಟ್ ಅವ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಕನ್ನಡ ತಂತ್ರಾಂಶ ಟೀಮ್ ತುಂಬಾ ವರ್ಕ್ ಮಾಡಿರುತ್ತೆ ಇದಕ್ಕೋಸ್ಕರ. ಗೂಗಲ್ ಫಾರ್ಮ್ ಕ್ರಿಯೇಟ್ ಮಾಡೋದಾಗಿರ್ಬೋದು, ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡೋದಾಗಿರ್ಬೋದು. ಆಮೇಲೆ ಅವ್ರು ಇದನ್ನ ಫಸ್ಟ್ ಇಷ್ಟು ಕ್ಲಿಯರ್, ಅಷ್ಟು ಶಾರ್ಟ್ ಕಟ್ ಕೀಸ್ ಒಂದೊಂದ್ಸತಿ ನಮ್ಗೆ ಅಯ್ಯೋ ಏನ್ ಹೇಳಿದ್ರಪ್ಪ, ಈಗೇನ್ ಹೇಳಿದ್ರು, ನೆಕ್ಸ್ಟ್ ಇನ್ನೊಂದೇನೋ ಹೇಳಿದ್ರೆ ಹಿಂದಿನ ಮರ್ತೋಗೋದಂಗ ಆಗ್ತಿತ್ತು. ಬಟ್ ಅದನ್ನೆಲ್ಲ ಅವ್ರು ನಮ್ಗೆ ಹೇಳ್ಕೊಡ್ಬೇಕು ಅಂದ್ರೆ ಅವ್ರು ಎಷ್ಟು ಎಕ್ಸ್ಪ್ಲೋರ್ ಮಾಡಿ ಅವ್ರದ್ದು ಶ್ರಮ ತುಂಬಾ ಇರುತ್ತೆ. ಸೊ ಅವರ ಒಂದು ಅವರ ಒಂದು ಡೆಡಿಕೇಶನ್ಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಕನ್ನಡ ತಂತ್ರಾಂಶ ಟೀಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ, ಇದಿನ್ನು ನೆಕ್ಸ್ಟ್ ಟೈಮ್ ವರ್ಕ್ಶಾಪ್ಗಳು ನಡೆಯುವಾಗ ಇನ್ನೊಂದು ಸ್ವಲ್ಪ ಬ್ರಾಡ್ ಆಗಿ, ಮುಖ್ಯವಾಗಿ ಕಾಲೇಜ್ ಸ್ಟೂಡೆಂಟ್ಸ್ನ ಫೋಕಸ್ ಮಾಡ್ಕೊಂಡು, ಯಾಕೆಂದ್ರೆ ನಾನು ನೋಡ್ತಿದ್ದೀನಿ ತುಂಬಾ ಲ್ಯಾಪ್ಟಾಪಲ್ಲಿ ಹಿಂದುಳಿದಿರೋ ಅಂತ ಇನ್ನೂ ಎಷ್ಟೋ ಗ್ರೂಪ್ಗಳು ಬಂದ್ರು, ಎಷ್ಟೇ ಟ್ರೈನಿಂಗ್ಗಳು ಬಂದ್ರು, ಇನ್ನೂ ಟೆಕ್ನಾಲಜಿಲಿ ಹಿಂದುಳಿದಿರುವಂಥ ತುಂಬಾ ಜನಗಳಿದ್ದಾರೆ. ಎಲ್ಲ ಅಂಥವ್ರನ್ನ ಫೋಕಸ್ ಮಾಡಿ ನಮ್ಮ ವರ್ಕ್ಶಾಪ್ ಇನ್ನೂ ಬ್ರಾಡಾಗಿ ನಡೆದ್ರೆ ತುಂಬಾ ಚೆನ್ನಾಗಿರುತ್ತೆ. ನನ್ಗಂತೂ ತುಂಬಾ ಖುಷಿ ಆಯ್ತು. ಅಂದ್ರೆ ನನ್ಗೆ ಕಲಿತಿದ್ದೀವಿ, ಒಂದು ಸ್ಟ್ರಿಕ್ಟ್ ಆಗಿ ಹಂಗಿರ್ಬೇಕು ಹಿಂಗಿರ್ಬೇಕು ಅನ್ನೋ ಫೀಲೇ ಬಂದಿಲ್ಲ. ನಾವು ಏನೇ ಡೌಟ್ಸ್ ಇದ್ರು ಮುಕ್ತವಾಗಿ ಕೇಳ್ತಿದ್ವಿ. ಆ್ಯಂಡ್ ಎಲ್ರು ಎಲ್ರು ಕೂಡ ತುಂಬಾ ಸಪೋರ್ಟಿವ್ ಆಗಿದ್ರು. ಆ್ಯಂಡ್ ಸೆಷನ್ ಮಾತ್ರ ಬೆಳಗ್ಗೆಯಿಂದ ಸಂಜೆವರೆಗೂ ಹೋಗಿದ್ದೇ ಗೊತ್ತಾಗಿಲ್ಲ. ಆ್ಯಂಡ್ ಲ್ಯಾಪ್ಟಾಪ್ ಅಲ್ಲಿ ಇಡೀ ದಿನ ನಾವು ಇಷ್ಟೆಲ್ಲ ಕಳಿಯೋದೇ ಇಲ್ಲ. ಓದ್ಬೇಕಂದ್ರೂ ಅಷ್ಟೇ, ಒಂದು ಟೂ ತ್ರೀ ಅವರ್ಸ್ ಅದ್ರ ಮುಂದೆ ಕೂತಿದ್ರೇನೆ ಹೆಚ್ಚೆಚ್ಚು. ಸೊ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಇಡೀ ದಿನ ಲ್ಯಾಪ್ಟಾಪ್ ಮುಂದೆ ಕೂತಿದ್ದು ಏನೋ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಆ್ಯಂಡ್ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬಾನೇ ಖುಷಿ ಆಯ್ತು ಈ ವರ್ಕ್ಶಾಪ್ ಅಟೆಂಡ್ ಮಾಡಿ, ನಾನು ತುಂಬಾನೇ ಕಲ್ತ್ಕೊಂಡೆ. ಇದೇ ರೀತಿ ಇನ್ನು ಮುಂದೆ ವರ್ಕ್ಶಾಪ್ಗಳು ಆಗ್ತಾ ಇರಲಿ. ಸೊ ವಿನ್ವಿನಯ ಫೌಂಡೇಶನ್ ಎಲ್ಲರಿಗೂ ಅವರ ಒಂದು ನಮ್ ನಮ್ಮ ಜೊತೆ ಅವರು ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು. ವಿನ್ವಿನಯ ಫೌಂಡೇಶನ್ಗೂ ಕೂಡ ಧನ್ಯವಾದಗಳು. ಜೊತೆಗೆ ನಮ್ಮ ಕನ್ನಡ ತಂತ್ರಾಂಶ ಟೀಮ್ಗೆ ಇನ್ನೂ ಹೃ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ನಾನು ಎರಡು ಮಾತು ಈ ಎರಡು ಮಾತನ್ನ ಆಡೋಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ತಿಳಿಸ್ತೀನಿ.
ಧನ್ಯವಾದಗಳು ವೇದ ಅವರೇ. ಈಗ ಭಾಗ್ಯ ಅವರು ತಮ್ಮ ಅನಿಸಿಕೆ ಹಾಗೂ ಅನುಭವವನ್ನು ಹಂಚ್ಕೋತಾ ಇದ್ದಾರೆ.
ನಮಸ್ತೆ ಎಲ್ಲರಿಗೂ. ಕನ್ನಡ ತಂತ್ರಾಂಶ ಹಾಗೂ ವಿನ್ವಿನಯ ಫೌಂಡೇಶನ್ ಸಹಭಾಗಿತ್ವದಲ್ಲಿ ಇವತ್ತು ಏನ್ ಜಿಮೇಲ್ ಸ್ಟ್ಯಾಂಡರ್ಡ್ ವ್ಯೂ ವರ್ಕ್ಶಾಪ್ ನಡೀತು. ಈ ವರ್ಕ್ಶಾಪ್ ಇಂದ ನನಗೆ ತುಂಬಾ ಖುಷಿ ಆಯ್ತು, ಹಾಗೆ ತುಂಬಾ ಕಾನ್ಫಿಡೆನ್ಸ್ ಕೂಡ ಬಿಲ್ಡ್ ಆಗಿದೆ. ಯಾಕೆ ನನ್ಗೆ ಅನಿಸ್ತಿದೆ ಇವತ್ತು ಯಾಕೆ ಇಷ್ಟು ಬೇಗ ಕಳೀತು ಅನ್ನಿಸ್ತಿದೆ. ಇದು ನಾವು ಜಿಮೇಲ್ ಸ್ಟ್ಯಾಂಡರ್ಡ್ ವ್ಯೂನ ಅರ್ಥ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲದೆ ಒಂದು ಎಮೋಷನಲ್ ಒಂದು ಬಾಂಡಿಂಗ್ ಕ್ರಿಯೇಟ್ ಆಗಿತ್ತು. ನಾನು ಎಲ್ಲಾ ಟ್ರೈನರ್ಸ್ಗೂ ಕೂಡ ಏನಾದ್ರೂ ಡೌಟ್ ಕೇಳ್ತಾ ಇದ್ದೆ, ಎಲ್ರೂ ಕೂಡ ಆ ಒಂದು ಪಾಸಿಟಿವ್ ಸ್ಮೈಲ್ ಇಂದ, ಅಂದ್ರೆ ನಮ್ ಡೌಟ್ ನ ನಮ್ ಲೆವೆಲ್ ಗೊತ್ತಿರೋ ವಿಷಯನ ಎಲ್ರೂ ಎಕ್ಸ್ಪ್ಲೈನ್ ಮಾಡ್ತಾರೆ. ಎಕ್ಸ್ಪ್ಲೈನ್ ಮಾ ಇವಾಗ ಏನಾದ್ರೂ ಒಂದ್ ವಿಷಯದ ಬಗ್ಗೆ ನಾವು ಹೋಮ್ ವರ್ಕ್ ಮಾಡ್ಕೊಂಡ್ ಬಂದಿದ್ರೆ, ಓದ್ಕೊಂಡ್ ಬಂದಿದ್ರೆ ಎಲ್ರೂ ಎಕ್ಸ್ಪ್ಲೈನ್ ಮಾಡ್ತಾರೆ. ಬಟ್ ಗೊತ್ತಿರೋ ವಿಷಯನ ಗೊತ್ತಿರೋ ವಿಷಯನ ಗೊತ್ತಿಲ್ಲದೆ ಇರೋರ್ ಲೆವೆಲ್ ಆ ಮಟ್ಟಕ್ಕೆ ಇಳಿದು ಅವ್ರ ತರ ಥಿಂಕ್ ಮಾಡಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಅದಕ್ಕೆ ಒಂದು ಅದ್ ಅದೊಂದು ಕಲೆ, ಅದಕ್ಕೆ ಇಂಟ್ರೆಸ್ಟ್ ಬೇಕು, ಪ್ರೀತಿ ಬೇಕು. ಒಂದು ಅವ್ ಅವರನ್ನು ಲೆವೆಲ್ ಅವರನ್ನು ದೃಷ್ಟಿಯಲ್ಲಿ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಅರ್ಥ ಮಾಡಿಸೋದಕ್ಕೆ ಮೇನ್ ಆಗಿ ಪ್ರೀತಿ ಬೇಕು ಅಂತ ನನ್ಗೆ ಅನ್ಸುತ್ತೆ. Because ನಾನು ಎಲ್ಲ ಟ್ರೈನರ್ಸ್ನು ಡೌಟ್ ಕೇಳಿದಾಗ ಯಾರು ಇರಿಟೇಟ್ ಮಾಡ್ಕೊಂಡಿಲ್ಲ. We are there, ಅವ್ರ ಪ್ರತಿ ಒಂದು ಮಾತಲ್ಲೂ ಆತ್ಮವಿಶ್ವಾಸ ಇತ್ತು, we are there to help you ಅಂತ. ಸೊ ಅದಕ್ಕೆ ಅದು ನನ್ಗೆ ತುಂಬಾ ಕಾನ್ಫಿಡೆನ್ಸ್ ಕೊಟ್ಟಿತ್ತು ನನ್ನ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋಕೆ. ನಾನು ನನ್ನ ಫ್ರೆಂಡ್ಸ್ಗೂ ಕೂಡ, ಎಷ್ಟೊಂದ್ ಜನ ನನ್ನ ಫ್ರೆಂಡ್ಸ್ ಬಂದ್ರೆ ನನ್ನ ಫ್ರೆಂಡ್ಸ್ಗೂ ನನ್ನ ಫ್ರೆಂಡ್ಸ್ ಕೂಡ ಹೇಳಿದ್ರು, ಈಗ ಬಂದ್ಮೇಲೆ ಜಿಮೇಲ್ ಸ್ಟ್ಯಾಂಡರ್ಡ್ಗೂ ನನ್ಗೆ ಹೇಳ್ಕೊಡ್ಬೇಕು ಅಂತ. ನಾನು ಹೇಳ್ಕೊಡ್ತೀನಿ. ಅಂಡ್ ನನ್ಗೆ ಕೆಲವೊಂದು ಡೌಟ್ಸ್ ಇದೆ. ಅಫ್ಕೋರ್ಸ್ ನಾನು ಅದನ್ನ ಅವ್ರ ಮುಸ್ತಾಕ್ ಸರ್ ಹೇಳಿರೋ ಪ್ರಕಾರ ವಾಟ್ಸಪ್ ಗ್ರೂಪಲ್ಲಿ ಪೋಸ್ಟ್ ಮಾಡ್ತೀನಿ ನನ್ನ ಡೌಟ್ಸ್ನ. ನನಗೆ ಇನ್ನೂ ಸೆಷನ್ ಒಂದಿನ ಇರ್ಬೇಕಿತ್ತು ಅನ್ನಿಸ್ ಅಂತ ಫೀಲ್ ಆಯ್ತು. ಎಲ್ಲ ಟ್ರೈನರ್ಸ್ಗೂ ಕೂಡ ತುಂಬಾ thanks ಹೇಳ್ತೀನಿ. ಹಾಗೆ ಇಲ್ಲಿ ವಿನ್ವಿನಯ ಫೌಂಡೇಶನ್ ಕೂಡ ತುಂಬಾ ಹೆಲ್ಪ್ ಮಾಡಿದೆ. ಅವ್ರು ನಮ್ಗೆ ಎಲ್ಲಿ ಕರ್ಕೊಂಡು ಹೋಗೋದಾಗ್ಲಿ, ಎಲ್ಲಾದ್ರೂ ಹೊಸ ಪ್ಲೇಸಲ್ಲಿ ನಮ್ಗೆ ಓರಿಯಂಟೇಶನ್ ಗೊತ್ತಿಲ್ಲದೆ ಇದ್ದಾಗ ಹೆಲ್ಪ್ ಮಾಡೋದು, ನಮ್ಗೆ ಏನ್ ಬೇಕು ಬೇಡ ಅಂತ ಎಲ್ಲ ನೋಡ್ಕೊಳ್ಳೋದು ತುಂಬಾ ಹೆಲ್ಪ್ ಮಾಡಿದೆ. ಇದು ಕಲಿಕೆಯ ಜೊತೆಗೆ ನಮ್ ನಮ್ ನಮ್ಮ ಮಧ್ಯೆ ರಿಲೇಷನ್ ನ ಕೂಡ ಬಾಂಡಿಂಗ್ ನ ಕೂಡ ಸ್ಟ್ರಾಂಗ್ ಮಾಡಿದೆ. Thank you Kannada Tantramsha. ಹಾಗೆ ಇಮೇಲ್ ಸೆಂಡ್ ಮಾಡೋದನ್ನೋದು ಅದು ಬೇಸಿಕ್ ರಿಕ್ವೈರ್ಮೆಂಟ್ ಎಲ್ಲ. ಇವಾಗ ಎಷ್ಟೊಂದ್ ಜನ ನಂಗೆ ಯಾರು ಕೇಳಿಸ್ಕೊಳ್ಳಕ್ಕೆ ರೆಡಿ ಇರಲ್ಲ ಈ ಕಾರ್ಪೊರೇಟ್ ವರ್ಲ್ಡ್ ಅಲ್ಲಿ. ಈಗ ಜಿಮೇಲ್ ಅಪ್ಡೇಟ್ ಆಗಿದೆ, ನಮ್ಗೆ ಸೆಂಡ್ ಮಾಡಕ್ ಬರಲ್ಲ ಅಂತ ಎಷ್ಟೊಂದ್ ಜನ ಜಾಬ್ ಕಳ್ಕೊಳ್ಳುವಂತ ಸಾಧ್ಯತೆ ಇದೆ. ಇದ್ ಮೊದಲೇ ಎಚ್ ಎಚ್ಚೆತ್ಕೊಂಡಿರೋ ಕನ್ನಡ ತಂತ್ರಾಂಶ ಈ ತರ ವರ್ಕ್ಶಾಪ್ ನ ನಡೆಸಿದೆ. ಸೊ ಇದು ಬೇಸಿಕ್ ರಿಕ್ವೈರ್ಮೆಂಟ್ ಎಲ್ಲರಿಗೂ ಕೂಡ. ಸೊ ಹಾಗೆ ಇವಾಗ ಯಾರು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದ್ರು ಜನರೇಷನ್ ಎ ಐಗೆ ಮೂವ್ ಆನ್ ಆಗ್ತಿದೆ ಅಂತ. ಸೊ ನಾವೆಲ್ಲರೂ ಕನ್ನಡ ತಂತ್ರಾಂಶಕ್ಕೆ ನನ್ನ ಫೀಡ್ಬ್ಯಾಕ್ ಏನಂದ್ರೆ, ಇನ್ನು Chat G P T, Google Bard, A I, artificial intelligence ಇದ್ರ ಬಗ್ಗೆ ಟ್ಯೂಟೋರಿಯಲ್ಸ್ ಮಾಡಿ, ಕೋರ್ಸ್ ಈ ತರ ವರ್ಕ್ಶಾಪ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂಡ್ ಎಲ್ಲಾ ಟ್ರೈನರ್ಸ್ಗೂ ಕೂಡ, ಎಲ್ಲ ಪ್ರತಿಯೊಬ್ಬ ಟ್ರೈನರ್ಸ್ಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ತುಂಬಾ ಕಲ್ತಿದ್ದೀನಿ. Love you all.
ಧನ್ಯವಾದಗಳು ಭಾಗ್ಯ ಅವರೇ. ಸಮಯದ ಅಭಾವದಿಂದಾಗಿ ಇನ್ನುಳಿದಂತಹ ಟ್ರೈನೀಸ್ ಏನಿದ್ದಾರೆ ಅವರ ಹತ್ರ ನಾವು ಫೀಡ್ಬ್ಯಾಕ್ ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ. ಈಗ ಈ ವರ್ಕ್ಶಾಪ್ ಯಶಸ್ವಿಯಾಗಿ ನಡೆಯೋದಕ್ಕೆ ಸಾಕಷ್ಟು ಜನ ಕಾರಣಕರ್ತರಾಗಿರ್ತಾರೆ. ಅದರಲ್ಲೂ ಆಗ್ಲೇ ವೇದ ಅವರು ತಮ್ಮ ಅನಿಸಿಕೆಯಲ್ಲಿ ಹೇಳಿದ ಹಾಗೆ ತುಂಬಾ ನಮ್ಮ ಟ್ರೈನರ್ಸ್ ಆಗಿರುವಂತಹ ನಮ್ಮ ಘಟಕ್ ಸಿಂಗ್, ಅರವಿಂದ್, ರಾಜೇಶ್ ಕಿಣಿ, ಕಾವ್ಯ ಭಟ್ ಇವರೆಲ್ಲ ತುಂಬಾ ಬ್ಯಾಕ್ ಎಂಡ್ ಅಲ್ಲಿ ತುಂಬಾ ಕೆಲಸ ಮಾಡಿದ್ದಾರೆ. ಆ, ನಮ್ಮ ಕನ್ನಡ ತಂತ್ರಾಂಶದ ನಿರ್ವಾಹಕರಾಗಿರುವಂತಹ ಕಾವ್ಯ ಭಟ್ ಅವರು ಹಾಗೂ ಈ ಒಂದು ವರ್ಕ್ಶಾಪಿಗೆ ಏನು ಟ್ರೈನರ್ ಆಗಿ ಬಂದಿರ್ತಾರೆ, ಅವರು ತಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯನ ಹೇಳ್ತಾ ಇರ್ತಾರೆ.
ಎಲ್ಲರಿಗೂ ನಮಸ್ತೆ. ಇವತ್ತು ನಿಜವಾಗ್ಲೂ ನಾವು ಏನೆಲ್ಲ ಎಫರ್ಟ್ಸ್ ಹಾಕಿದ್ವಿ ಈ ಟ್ರೈನಿಂಗ್ ಕಂಡಕ್ಟ್ ಮಾಡ್ಲಿಕ್ಕೆ, ಇದು ಒಂದು ಗ್ರ್ಯಾಂಡ್ ಸಕ್ಸಸ್ ಆಯ್ತು ಅಂತ ನನಗೆ ಅನ್ಸ್ತಾ ಇದೆ. ಸೊ ಫಸ್ಟ್ ಏನು ಒಪಿನಿಯನ್ ಹೇಳಕ್ಕೂ ಮುಂಚೆ, ಇಷ್ಟೊತ್ತು ಆ, ನೀವು ಕಲಿಯಕ್ಕೂ ಕೂಡ ಪೇಶನ್ಸ್ ಇರ್ಬೇಕು. ಸೊ ಕಲಿಯಕ್ಕೆ ಇಷ್ಟು ಪೇಶನ್ಸ್ ಮತ್ತೆ ಇಂಟ್ರೆಸ್ಟ್ ಕೊಟ್ಟಿರುವಂತಹ ಎಲ್ಲಾ ಟ್ರೈನೀಸ್ಗೆ thank you so much. ಮತ್ತೆ ಇವತ್ತು ಈ ಸಕ್ಸಸ್ಗೆ ಇದಕ್ಕಿಂತ ಇನ್ನೊಂದು ಮುಖ್ಯವಾದ ಕಾರಣ ಅಂತಂದ್ರೆ ನಮ್ಮ ಕನ್ನಡ ತಂತ್ರಾಂಶ ಟೀಮ್ ಜೊತೆಗೆ ನಮ್ಮಷ್ಟೇ ಅವರು ಕೂಡ ಇಡೀ ದಿನ ಎಫರ್ಟ್ ಹಾಕಿರೋದು ವಿನ್ವಿನಯ ಫೌಂಡೇಶನ್ ನ ಎಲ್ಲ ಮೆಂಬರ್ಸ್ ಇಲ್ಲಿ ಯಾರ್ಯಾರಿದ್ದಾರೆ ಎಲ್ಲರೂ. ಸೊ ಫಸ್ಟ್ ನನ್ ನಾನು ಇಲ್ಲಿಗೆ ಬಂದಿದ್ದು ಇವತ್ತೇ ಫಸ್ಟ್ ಟೈಮ್. ಸೊ ಇಲ್ಲಿನ ಹಾಸ್ಪಿಟಾಲಿಟಿ, ಇಲ್ಲಿನ ಒಂದು ಫ್ರೆಂಡ್ಲಿ ಆಟಿಟ್ಯೂಡ್ ನೋಡಿ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಅಂಡ್ ಬೆಳಗ್ಗೆ ಶಿವ ಸರ್ ಮಾತಾಡುವಾಗ ಹೇಳಿದ್ರು, ನೀವು ತಿಂಗ್ಳಿಗೆ ಒಂದ್ಸತಿ ಬೇಕಾದ್ರೂ ಟ್ರೈನಿಂಗ್ಸ್ ಕಂಡಕ್ಟ್ ಮಾಡಿ, ನಾವಿದ್ದೀವಿ ನಿಮ್ ಜೊತೆಗೆ ಮಾಡೋಣ ಅಂತ. ಸೊ that's the spirit. ನಮ್ಗೆ ಇನ್ನಷ್ಟು ಏನಾದ್ರೂ ಒಂದು ಕಲಿಯಕ್ಕೆ, ಕಲ್ಸಕ್ಕೆ, ಹೆಲ್ಪ್ ಮಾಡಕ್ಕೆ ಈ ಒಂದು ಸಪೋರ್ಟ್, ಈ ಒಂದು ಎನ್ಕರೇಜ್ಮೆಂಟ್ ವಿನ್ವಿನಯ ಟೀಮ್ ಟೀಮ್ ಇಂದ ನಮ್ಗೆ ಸಿಗ್ತಿರೋದು That's really we are grateful. ಮತ್ತೆ ಆ, ನನ್ನ ಜೊತೆ ಇರುವಂತಹ ಬೇರೆ ಎಲ್ಲ ಅಡ್ಮಿನ್ಸ್, ಕನ್ನಡ ತಂತ್ರಾಂಶದ ಅಡ್ಮಿನ್ಸ್. ಸೊ ಎಸ್, ವೇದ ಅವ್ರು ಹೇಳಿದ್ದು ನಿಜ, ನಮ್ಮ ಎಫರ್ಟ್ಸ್ ತುಂಬಾನೇ ಇತ್ತು ಕಲಿಯಕ್ಕೆ. ಜೊತೆಗೆ ಬೇರೆ ಬೇರೆ ರೀತಿಯ ಇವತ್ತೇನು ನೀವು ಒಬ್ಬೊಬ್ರು ಒಂದೊಂದು ಡೌಟ್ಸ್ ಕೇಳೋವಾಗ ನಮ್ಗೆ ಆಶ್ಚರ್ಯ ಆಗ್ತಿತ್ತು. ನಾವು ಈ ತರ ಆದ್ರೆ ಏನಾಗುತ್ತೆ, ಆ ತರ ಆದ್ರೆ ಏನಾಗುತ್ತೆ ಅಂತ ಸುಮಾರು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದೀವಿ. ಬಟ್ ಸ್ಟಿಲ್ ಅದಕ್ಕಿಂತ ಹೊಸ ಡೌಟ್ಸ್ ನಿಮ್ಗೆ ಏನೇನೋ ಬರ್ತಿತ್ತು. ಅಂಡ್ ಅದು ಕೂಡ ನಮ್ಗೆ ಕಲಿಯಕ್ಕೆ ಇನ್ನೊಂದು ಅಷ್ಟು ಇನ್ಫಾರ್ಮೇಶನ್ ಕೊಡ್ತು. ಸೊ ಈ ಎಫರ್ಟ್ಸ್ ಎಲ್ಲಾನು ಫೈನಲಿ ಫ್ರೂಟ್ಫುಲ್ ರಿಸಲ್ಟ್ಸ್ ಕೊಟ್ಟಿದೆ ಅಂತ ಆಮ್, ಇವತ್ತು ತುಂಬಾ ಖುಷಿ ಆಗ್ತಿದೆ. And finally thank you trainees, ಹಾಗೆ thank you ವಿನ್ವಿನಯ ಟೀಮ್. ಮತ್ತೆ ನನ್ನ ಕಡೆಯಿಂದ ನಮ್ಮ ಕನ್ನಡ ತಂತ್ರಾಂಶದ ಎಲ್ಲ ಅಡ್ಮಿನ್ಸ್ಗೆ ಹಾಗೆ ಟ್ರೈನರ್ಸ್ ಆಗಿ ಬಂದಿರುವಂತಹ ಅವರ ಎಲ್ಲ ಎಫರ್ಟ್ಸ್ಗೂ ಕೂಡ thank you so much.
ಧನ್ಯವಾದಗಳು ಕಾವ್ಯ ಅವರೇ. ಈಗ ನಾನು ಆಗ್ಲೇ ಹೇಳಿದ ಹಾಗೆ ಈ ಒಂದು ವರ್ಕ್ಶಾಪ್ ನಡೆಯೋದಕ್ಕೆ ಆ, ಸಾಕಷ್ಟು ಜನ ಕಾರಣಕರ್ತರಾಗಿರ್ತಾರೆ. ಅದರಲ್ಲೂ ನಮ್ಮ ವಿನ್ವಿನಯ ತಂಡ ಏನಿದೆ, ನಮ್ಮ ವಿನ್ವಿನಯ ಆರ್ಗನ ಫೌಂಡೇಶನ್ ಏನಿದೆ, ಇದು ಇವರು ನಮಗೆ ಸಾಕಷ್ಟು ಆ, ಸಹಾಯ ಮಾಡಿದ್ದಾರೆ. ಆ, ಇಲ್ಲಿ ನಮಗೆ ಆ, ಹಾಲು ಕೊಡೋದ್ರಿಂದ ಹಿಡಿದು ವೈಫೈ ವ್ಯವಸ್ಥೆ ಮಾಡಿರುವುದು, ಹಾಗೇನೆ ಪವರ್ ವ್ಯವಸ್ಥೆ ಪ್ರತಿಯೊಂದು ಕೂಡ ನೀಟಾಗಿ ಯಾವುದೇ ರೀತಿ ತೊಂದರೆ ಇಲ್ಲದೆ ಈ ಒಂದು ವರ್ಕ್ಶಾಪ್ ಹೋಗೋದಕ್ಕೆ, ಈ ಒಂದು ವರ್ಕ್ಶಾಪ್ ಸಕ್ಸಸ್ಫುಲ್ ಆಗೋದಕ್ಕೆ ಸಹಾಯ ಮಾಡಿರ್ತಾರೆ. ಆ, ನಮ್ಮ ವಿನ್ವಿನಯ ಫೌಂಡೇಶನ್ ಅಲ್ಲಿ ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಪರ್ಸನ್ಸ್ ವಿತ್ ಡಿಸ ಡಿಫ್ರೆಂಟ್ ಡಿಸಬಿಲಿಟೀಸ್, ಅಂದ್ರೆ ಸಾಕಷ್ಟು ವಿವಿಧ ರೀತಿಯ ಅಂಗವಿಕಲ್ಯ ಹೊಂದಿರುವಂತಹ ಎಂಪ್ಲಾಯೀಸ್ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಆ, ನಮ್ಮ ವಿನ್ವಿನಯದ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಅರುಣ್ ಅವರು ಈಗ ಆ, ಮಾಹಿತಿ ಕೊಡ್ತಾ ಇದ್ದಾರೆ.
ಫಸ್ಟ್ ಆಫ್ ಆಲ್ ಎಲ್ಲರಿಗೂ thank you. First participants ಎಲ್ಲರೂ ಬಂದು ಬೆಳಗ್ಗೆಯಿಂದ ಇದುವರೆಗೂ ಕೂತ್ ಕಲ್ತಿದ್ದಕ್ಕೆ. ಸೆಕೆಂಡ್, ಕನ್ನಡ ತಂತ್ರಾಂಶ ಟೀಮ್ಗೂ, they put lot of effort to come along the way and they train all of you. And from WinVinaya ಬಹಳ ಜನ ಇಲ್ಲಿ ಸಪೋರ್ಟ್ಗೆ ಮತ್ತೆ ಟ್ರೈನ್ ಮಾಡಕ್ಕೆ ಯೋಗಿತಾ, ಚಂದನ್, ನೆಡು, ನಾಗರತ್ನ, ಇವರ ರಜತ್ ಇವರೆಲ್ಲ ಬಂದು ನಿಮ್ಗೆ ಸಪೋರ್ಟ್ ಮಾಡಿದ್ರು. ಹ್ಮ್ ವಿನ್ವಿನಯ ಫೌಂಡೇಶನ್ ಬಗ್ಗೆ ಹೇಳ್ಬೇಕಾದ್ರೆ, ವಿನ್ವಿನಯ ಫೌಂಡೇಶನ್ ಅಕ್ರಾಸ್ ಟ್ವೆಂಟಿ ಒನ್ ಡಿಸಬಿಲಿಟಿಲಿ ಏಯ್ಟೀನ್ ಡಿಸಬಿಲಿಟಿ ಇದುವರೆಗೂ ಟ್ರೈನ್ ಮಾಡಿದೀವಿ. Plus women, economically weaker section ವುಮೆನ್ಗೂ train ಮಾಡ್ತೀವಿ. ಈ ವರ್ಷ ನಾವು Person with disability plus economical weaker section ವುಮೆನ್ಗೆ full stack development, software testing, software development ಮತ್ತೆ ಬ್ಯಾಂಕಿಂಗ್, ಫೈನಾನ್ಸ್ ಸರ್ವಿಸಸ್ ಮತ್ತೆ ಇನ್ಸೂರೆನ್ಸ್. ಪರ್ಸನ್ ವಿತ್ ವಿಜುವಲ್ ಇಂಪೇರ್ಮೆಂಟ್ಗೆ ಆಕ್ಸೆಸಿಬಿಲಿಟಿ ಟೆಸ್ಟಿಂಗ್, ಈ ತರ ಕೋರ್ಸ್ಗಳನ್ನ ನಾವು ಟ್ರೈನ್ ಮಾಡ್ತೀವಿ. ಯಾರಾದ್ರೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ವುಮೆನ್ ಇದ್ರೆ ಅಥವಾ ಪರ್ಸನ್ ವಿತ್ ಡಿಸಬಿಲಿಟಿ ಇದ್ರೆ, ಎನಿ ಗ್ರಾಜುಯೇಟ್ಸ್ ಅವರು ನಮ್ಮ ಹತ್ರ ರಿಜಿಸ್ಟರ್ ಮಾಡ್ಬೋದು. ರಿಜಿಸ್ಟರ್ ಮಾಡಿ ಆ ಟ್ರೈನಿಂಗಿಗೆ ಬಂದು ಜಾಯಿನ್ ಆಗ್ಬೋದು. ಇದು twelve months twelve weeks program ಇರುತ್ತೆ. ಆಮೇಲೆ ನಿಮ್ಗೆ ಪ್ಲೇಸ್ಮೆಂಟ್ ಅಸಿಸ್ಟೆನ್ಸು ಕೊಡ್ತೀವಿ ನಾವು. ಓಕೆ, ನೀವು ಆಫ್ಲೈನ್ ಬಂದ್ರೆ ಆಫ್ಲೈನ್ ಟ್ರೈನಿಂಗ್ ಕೊಡ್ತೀವಿ, ಆನ್ಲೈನ್ ಅಲ್ಲಿದ್ರೆ ಆನ್ಲೈನ್ ಟ್ರೈನಿಂಗ್ ಕೊಡ್ತೀವಿ. ದಯವಿಟ್ಟು ಈ ಅವಕಾಶನ ಉಪಯೋಗಿಸ್ಕೊಳ್ಳಿ. ಆ, ಎಲ್ಲ ನಿಮ್ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ಗೆ ಈ ಮೆಸೇಜ್ ನ ಸರ್ಕ್ಯುಲೇಟ್ ಮಾಡಿ ಅವರಿಗೆ ರಿಜಿಸ್ಟರ್ ಮಾಡ್ಕೊಳಕ್ ಹೇಳಿ. ಬೆಳಿಗ್ಗೆ ಶಿವ ಸರ್ ಹೇಳ್ದಂಗೆ ನಿಮ್ಗೆ ಏನೇನ್ ಇಶ್ಯೂಸ್ ಇದೆ to access information, Chat G P T, artificial intelligence ಆಗಿರ್ಬೋದು ಅಥವಾ ನಿಮ್ ಕಾಲೇಜಸ್ ಅಲ್ಲಿ ಕಲಿಬೇಕಾಗಂತ ಏನಾದ್ರೂ ಪ್ರೋಗ್ರಾಮ್ಸ್ ಇರ್ಬೋದು, ಅದನ್ನ ನಮ್ಗೆ ಇನ್ಫಾರ್ಮ್ ಮಾಡಿ. ಅದರಿಂದ ನಾವು ಇನ್ಪುಟ್ಸ್ ತಗೊಂಡು ನಾವು ಅದರ ಮೇಲೆ ವರ್ಕ್ ಅರೌಂಡ್ ಮಾಡಿ ನಿಮಗೆ ಅದರಿಂದ ಅದರ ಮೇಲೆ ಟ್ರೈನಿಂಗ್ ಕೊಡ್ತೀವಿ. ಅದು ನಿಮ್ಗೆ ಬಹಳ ಈಗ ಬಿ ಕಾಮ್ ಅವ್ರಿಗೆ ಯಾವ್ದೋ ಒಂದು ಪ್ರೋಗ್ರಾಮ್ ಇರುತ್ತೆ, ಅದನ್ನ ಕಲಿಬೇಕಾಗಿರುತ್ತೆ, ನಿಮಗ್ ಬರ್ತಾ ಇರಲ್ಲ, ಆಮ್, ಅದನ್ನ ನಾವು ವರ್ಕ್ ಅರೌಂಡ್ ಮಾಡಿ ನಿಮ್ಗೆ ವರ್ಕ್ಶಾಪ್ ಮಾಡ್ತೀವಿ. ಅದರಿಂದ ಎಷ್ಟೋ ಜನ ಬಿ ಕಾಮ್ ಮಾಡೋ ಸ್ಟೂಡೆಂಟ್ಸು ಅವ್ರಿಗೆಲ್ಲ ಅನುಕೂಲ ಆಗುತ್ತೆ. ಓಕೆನಾ? ದಯವಿಟ್ಟು ಇದನ್ನ ಬಳಸ್ಕೊಳ್ಳಿ, ನಿಮ್ ಫ್ರೆಂಡ್ಸ್ಗೂ ಹೇಳಿ. Thank you.
ಧನ್ಯವಾದಗಳು ಅರುಣ್ ಅವರೇ. ಸ್ನೇಹಿತರೆ, ಈ ಒಂದು ವರ್ಕ್ಶಾಪ್ ಸಕ್ಸಸ್ಫುಲ್ ಆಗಿ ನಡೆಯೋದಕ್ಕೆ ನಮ್ಮ ವಾಲಂಟಿಯರ್ಸ್ ಅಥವಾ ಸ್ವಯಂ ಸೇವಕರು ಅಂತ ನಾವೇನಂತೀವಿ ಅವರ ಒಂದು ಪಾತ್ರ ತುಂಬಾ ಮಹತ್ವದಾಗಿತ್ತು. ಇಲ್ಲಿ ಬಂದಂತಹ ಎಲ್ಲ ವಾಲಂಟಿಯರ್ಸ್ ಈಗಾಗಲೇ ನಮ್ಮ ಅರುಣ್ ಅವರು ತಿಳಿಸ್ಕೊಟ್ಟಿರ್ತಾರೆ ಯಾರ್ಯಾರು ವಿನ್ವಿನಯ ಕಡೆಯಿಂದ ಬಂದಿದ್ರು ಅಂತ. ಅವರೆಲ್ಲರಿಗೂ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ, ಈ ಒಂದು ವರ್ಕ್ಶಾಪ್ ನಮಗೆ ಒಂದು ಕಂಡಕ್ಟ್ ಮಾಡಬೇಕು ಅಂತಂದ್ರೆ ಜ್ಞಾನದ ಬಲದ ಜೊತೆಗೆ ಹಣ ಬಲದ ಕೂಡ ತುಂಬಾ ಅವಶ್ಯಕತೆ ಇರುತ್ತೆ, ಅವಶ್ಯಕವಾಗಿದೆ. ಹಾಗಾಗಿ ಇಲ್ಲಿ ನಾವು ನಮ್ಮ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಯಾರ್ಯಾರು ಸಹಾಯ ಮಾಡಿದಾರೋ ಅವ್ರನ್ನೆಲ್ಲ ನಾವು ನೆನ್ಪು ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಆ ಶಿವರಾಜ್ ಹೊಸಕಪ್ಪ ಮತ್ತೆ ಜ್ಯೋತಿಕಲಾ ಹಾಗೂ ಕೀರ್ತಿಕಲಾ ಹಾಗೂ ಚಲುವರಾಜ್ ಇವರೆಲ್ಲರೂ ತಮ್ಮ ಒಂದು ಕಾಂಟ್ರಿಬ್ಯೂಷನ್ ಏನು ಮಾಡಿರ್ತಾರೆ, ಸಾವಿರ ರೂಪಾಯಿ ಕಳಿಸಿರ್ತಾರೆ. ಸೊ ನಮಗೆ ಒಟ್ಟಾರೆಯಾಗಿ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಂತಂದರೆ ಮೂರುವರೆ ಸಾವಿರ ರೂಪಾಯಿ ನಮಗೆ ಖರ್ಚು ಬಂದಿತ್ತು. ಸೊ ಇದರ ಜೊತೆಗೆ ನಮ್ಮ ವಿನ್ವಿನಯ ಕಡೆಯಿಂದನೂ ಕೂಡ ಎರಡು ಹೊತ್ತು ಟೀ ಟೀಗೂ ಕೂಡ ನಮ್ಮ ವಿನ್ವಿನಯ ಸ್ಪಾನ್ಸರ್ ಮಾಡಿದೆ. ಸೊ ಮತ್ತೊಮ್ಮೆ ಯಾರ್ಯಾರು ನಮಗೆ ಕಾಂಟ್ರಿಬ್ಯೂಷನ್ ಮಾಡಿದಿರೋ ನಮ್ಮ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.